ಇವತ್ತು ಮೊನ್ನೆ ಯಾವನೊಬ್ಬ ಹೇಳ್ತಾನೆ, ಎಲ್ಲದಕ್ಕೂ ಸೀಸರಿನ್,
ಹ್ಞೂ
ಮಾತು ಎತ್ತರ ಸೀಸರಿನ್. ಅದಕ್ಕೇನು ಮಾಡ್ತಾನೆ ಅಂದರೆ, ನೋಡಿ, ನಾವು 9 ಜನ ಮಕ್ಕಳು. ನನ್ನ 4ನೇ ತಮ್ಮ ಹುಟ್ಟುವಾಗ ಮಮ್ಮಿ ಏನು ಮಾಡ್ತಾಯಿದ್ರು, ಈ ಗೋಡೆಯಲ್ಲಿ ಮಣ್ಣು ಕಟ್ತಾಯಿದ್ದು, ಅಡುಗೆ ರೂಮ್ ಕಟ್ತಾಯಿದ್ದು. ನೀರು ಕುಡಿದ್ಬಿಟ್ಟು ಮತ್ತೆ ಒಳಗಡೆ ಹೋದವಳು 15 ನಿಮಿಷ ಬರಲಿಲ್ಲ. ಆಮೇಲೆ ನೋಡಿದ್ರೆ ಮಗು ಅಳೋ ಶಬ್ದ ಕೇಳ್ತಾ ಇದೆ.
ಹ್ಞೂ
ನಾರ್ಮಲ್ ಡೆಲಿವರಿ.
ಡೆಲಿವರಿ ಆಗಿದೆ, ಅಲ್ಲಿ ನೀರು ಕುಡಿಯೋಕೆ ಹೋದವ್ರಿಗೆ ಅಲ್ಲಿ ಆಗ್ಬಿಟ್ಟಿದೆ. ಆಮೇಲೆ ನಾವು ಯಾರ್ಯಾರನ್ನೋ ಕರೆದು ಎಲ್ಲ ಮೇಲೆ ಅವ್ರು ಬಂದು ಅದಕ್ಕೆ 5 ನಿಮಿಷ ಮೊದಲು ಏನು ಮಾಡ್ತಿದ್ರು ಅವ್ರ ಕೆಲಸ, ಗೋಡೆ
ಗೋಡೆ ಮಣ್ಣು.
ಗೋಡೆ ಮಣ್ಣು ಕಟ್ತಿದ್ರು.
ಕಟ್ತಾಯಿದ್ರು. ನಮ್ಮ ಕೈ ಇನ್ನೂ ಆರೇ ಇಲ್ಲ, ಅಷ್ಟೊತ್ತಿಗೆ ಅಲ್ಲಿ ತಮ್ಮ ಹುಟ್ಟಿದ್ದಾನೆ.
ಹಾಂ,
ಇವಾಗ ಹಂಗಲ್ಲ,
ಈ ಥರ ಜನ ಓಡಾಡ್ಕೊಂಡಿದ್ರು. ಇವಾಗ ಏನಂದರೆ, ನೀನು ರೈಲಲ್ಲಿ ಹೋಗಬೇಡ,
9 ತಿಂಗಳು.
ಒಂದ್ ತಿಂಗಳು
ಕಾರಲ್ಲಿ ಹೋಗಬೇಡ, ಅಲ್ಲಿ ಚೆಕ್ ಮಾಡಿಸು, ಇದು ಮಾಡಿಸು, ಅದು ಮಾಡಿಸು ಅಂದರೆ ನೀನು ಅಂದರೆ ಅವ್ರ ಕಂಟ್ರೋಲ್ ಸಿಕ್ಕಬೇಕು.
ಕಾರಲ್ಲ, ಮನೇಲೇ ಹೆಜ್ಜೆ ಹೆಚ್ಚಿಕ್ಬೇಡ ಅಂತ ಹೇಳ್ತಾರೆ ಈಗ. ಹಂಗೆ ಹೇಳ್ತಾರೆ ಈಗ.
ಅವ್ರ ಕಂಟ್ರೋಲ್ ಸಿಕ್ಕಿದಾಗ ಅವ್ರು ಹೇಳ್ದಂಗೆ ನೀವು ಕೇಳ್ತೀರಿ. ಇಲ್ದ್ರೆ ಮಗುಗೆ ಅಪಾಯ ಆಯ್ತದೆ, ಇಲ್ಲ ಇವಳು ಹೊಂಟೋಗ್ಬಿಡ್ತಾಳೆ ಅಂದರೆ ಇನ್ನೇನು ಮಾಡ್ತಾರೆ, ಇನ್ನೂ ಭಯ.
ಭಯನು
ಅದೇ ಬಡವ್ರಿಗೆ ಯಾರಿಗಾದ್ರು ಹೇಳ್ತಾರ? ನೀವು ಯಾರಾದ್ರೂ ಹಾಸ್ಪಿಟ್ಲಿಗೆ ಹೋದರೆ ಒಂದು ಸುಳ್ಳು ಹೇಳಿ ನನಗಾಗಿ, ಆದರೆ ನಿಮಗೂ ಒಳ್ಳೆಯದೇ. ಒಳ್ಳೆ ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ಹೋಗುವಾಗ ಟ್ರಿಮ್ ಗಿಮ್ಮಾಗಿ ಹೋಗ್ಬೇಡಿ, ಸುಮಾರಾಗಿ ಹೋಗಿ ಏನು ಮಾಡ್ತೀಯ ಅಂತ ಹೇಳಿದ್ರೆ ರೋಡಲ್ಲಿ ಸೊಪ್ಪು ಮಾರ್ತಾಯಿದ್ದೀನಿ ಅಂತೇಳಿ. ಈ ನನ್ನ ಮಗನ ಹತ್ರ ಏನೂ ಸಿಗಲ್ಲ.
ಸಿಗಲ್ಲ, ನಾರ್ಮಲ್ ಆಗಿ ಆಗತ್ತೆ ಹೋಗಮ್ಮ ಅಂತ ಕಳಿಸ್ತಾರೆ.
ಅಲ್ಲೇ ಶಾಂಪಲ್ ಮಾತ್ರ ಇರ್ತಲ್ಲ, ತಗೊಂಡು ಬೆಳಿಗ್ಗೆ ಒಂದು ಸಾಯಂಕಾಲ ಒಂದು ತಿನ್ಬಿಟ್ಟು ಸೊಪ್ಪು ಸಾರು ತಿನ್ಕೊಂಡು ತಿರ್ಗಾಡ್ಕೊಂಡು ಓಡಾಡಿ ಹೋಗುವಂತ. ಯಾಕೆಂದರೆ ಇವನ ಹತ್ರ ಇನ್ಸೂರೆನ್ಸ್ ಇಲ್ಲ, ಇವನ ಹತ್ರ ಸೈಟ್ ಇಲ್ಲ, ಇವನು ಬಿಸ್ನೆಸ್ ಮಾಡ್ತಾ ಇಲ್ಲ, ಇವನ ಹತ್ರ ನಾನು ಏನು ತಗೊಳಕಾಯ್ತದೆ?
ಏನಿಲ್ಲ.
ಹೆಂಗಸ್ರು ಹೋದರೆ 4 ಮನೆ ಕಸ ಬಳಿತಾ ಇದ್ದೀನಿ ಅನ್ಬೇಕು, ಇವಳ ಹತ್ರನೂ ಏನೂ ಸಿಗಲ್ಲ. ನೀವು ಹೋಗ್ಬಿಟ್ಟು ನಾನು ಹಾರ್ಡ್ವೇರು, ನಾನು ಸಾಫ್ಟ್ವೇರು, ನಾನು ರಿಯಲ್ ಎಸ್ಟೇಟು, ನಾನು ಅದು ಮಿಕಾ ಬಂದ.
ಅಂಡ್ರು
ಮಿಕಾ ಮಿಕಾ
ಬಂತು ಕೊನೆಗೆ ಬಿತ್ತು ತಿಮಿಂಗ್ಳ
ಬಿತ್ತು ಹಳ್ಳಕ್ಕೆ
ಆಮೇಲೆ ಫ್ರೀ ಚೆಕಪ್ ಕ್ಯಾಂಪ್ಗೆ ಯಾರು ಹೋಗಬೇಡಿ. ಅಲ್ಲಿ ಹೇಳ್ಬಿಡ್ತಾರೆ ಅವರು, ನಾಳೆ ನಮ್ಮ ಡಾಕ್ಟ್ರುಗಳು ಬರ್ತಾರೆ.
ಬಂದ್ಬಿಡಿ.
ಆರ್ಟ್ ಆಫ್ ಲಿವಿಂಗ್ ಸರ್ಕಸ್ಗೆ ಹೋದರೆ ನೋಡ್ಬೇಕು ನೀವು, ಅಲ್ಲಿ ನಾಡಿ ಹಿಡಿದ್ಬಿಟ್ಟು ಎಲ್ಲ ಹೇಳ್ಬಿಡ್ತಾರೆ ಅಂತಾರೆ. ಆರ್ಟ್ ಆಫ್ ಲಿವಿಂಗ್ ಯಾರಾದರೂ ಹೋಗಿದ್ದೀರಾ ಯೋಗ ಕ್ಲಾಸ್ಗೆ?
ಇಲ್ಲ ಸರ್.
ಎಲ್ಲ 10 ದಿನ 15 ದಿನ ಯೋಗ ಎಲ್ಲ ಹೇಳ್ಕೊಟ್ಬಿಟ್ಟು, ನಾಳೆ ಭಾಳ ಇಂಪಾರ್ಟೆಂಟ್ ದಿನ, ನಿಮ್ಮ ಲೈಫಲ್ಲಿ ಇಂಥ ದಿನ ಸಿಗೋದಿಲ್ಲ, ನಾಳೆ ನೀವು ಬನ್ನಿ, ಸಾಧ್ಯ ನಿಮ್ಮ ಮನೆಯವ್ರನ್ನೂ ಕರ್ಕೊಂಡು ಬನ್ನಿ.
ಟರ್ನಿಂಗ್ ಪಾಯಿಂಟ್
ಎಂಥ ವೈದ್ಯರು ಬರ್ತಾರೆ ಅಂದರೆ ಹಿಂಗೆ ನಾಡಿ ಹಿಡಿದು ಬಿಟ್ರೆ ನಿನ್ನ ಒಳಗಡೆ ಏನಿದೆ ಎಲ್ಲ ಹೇಳ್ಬಿಡ್ತಾರೆ ಅಂತಾರೆ.
ಇಷ್ಟು
ನಿಮಗೆ ಭಾಳ ಖುಷಿಯಾಗಿ ಹೋಗ್ತೀವಿ.
ಸ್ಕ್ಯಾನ್ ಮಾಡ್ತಾ
15 ದಿನ ದುಡ್ಡು ಕೊಟ್ಟು ಹೋಗಿರೋದು ಒಂದು, ಎರಡನೇದು ಒಂಥರ ಟೆನ್ಷನ್ ಇದೆ.
ನಾಳೆಗೆಲ್ಲ.
ನಮ್ಮ ಮನೆಯವ್ರನ್ನೂ ಬರೋಕೆ ಹೇಳಿದಾರಲ್ಲ ಫ್ರೀಯಾಗಿ ಅಂದ್ಬಿಟ್ಟು ನೀವು ಹೋಗ್ತೀರಾ, ಅಲ್ಲಿ ಹೋಗಿ ನೋಡ್ಬಿಟ್ಟು ಅವ್ರು ಹೇಳ್ತಾರೆ, ನೋಡಿ ಇವತ್ತು ಇಂಪಾರ್ಟೆಂಟ್ ಡಾಕ್ಟ್ರು ಬಂದಿಲ್ಲ, ನೀವೆಲ್ಲ ಎಲ್ಲಿಗೆ ಬನ್ನಿ, ಅಲ್ಲಿಗೆ ಬನ್ನಿ, ಅಲ್ಲಿ ಕರ್ಸ್ಕೊಂಡಾಗ ಕನ್ಫರ್ಮ್ ಆಯಿತು,
ಬೆಂಗಳೂರಿಗೆ ಬನ್ನಿ.
ಹ್ಞೂ
ಹಾಂ ಬರ್ತಾನೆ ಅಂತ. ಹಾಗೆ ಫ್ರೀ ಕ್ಯಾಂಪಲ್ಲೂ ಅಷ್ಟೇ, ಅವ್ರು ಮಾಡೋದು ಇಷ್ಟೇ, ಬಂದ್ಬಿಟ್ಟು ನಿಮ್ಮದೆಲ್ಲ ಹಿಸ್ಟ್ರಿ ತಗೋತಾರೆ. ಹಿಸ್ಟ್ರಿ ತಗೊಂಡು ಇವ್ರ ಹತ್ರ ಏನಾದರೂ ಕುಯ್ಯೋಕೆ ಆಯ್ತದೆ ಅಂದರೆ,
ಕೊಯ್ದು
ಕರ್ಸ್ಕೊಂತಾರೆ, ಇಲ್ಲ ಅಂದ್ರೆ ಇಲ್ಲ.
ಇಲ್ಲ ಅಂದರೆ ಅವನು ಸೊಪ್ಪು ಸಾರು ಸೊಪ್ಪು ಮಾಡ್ತಾಯಿದ್ದೀನಿ ಇಲ್ಲ ಮುಸ್ರೆ ಎದುರು ಹೋಗ್ತಾ. ಈ ಥರ ನಾನು ತುಂಬ ಜನರಿಗೆ ಹೇಳಿ ಬಚಾವ್ ಮಾಡಿದ್ದೀನಿ.
ಹಾಂ, ಸರ್, ಅಂದರೆ ಇದೊಂದು ದೊಡ್ಡ ಸ್ಕ್ಯಾಮ್ ಹಾಗಾದರೆ.
ಏನು ಹೌದು, ಇದು ದೊಡ್ಡ ದಂಧೆ.
ಹಾಂ.
ಇದು ಯಾವ ಥರ ದಂಧೆ ಅಂತ ಹೇಳಿದ್ರೆ ಇದನ್ನು ಹೇಳ್ಕೊಳಕ್ಕೆ ನಾಚಿಕೆ ಆಗ್ತದೆ. ಅದಕ್ಕೆ ನೀವೇನು ಮಾಡಬೇಕಂದ್ರೆ, ಒಂದು 19ನೇ ತಾರೀಕು 1ನೇ ತಿಂಗಳು 2019ನೇ ಇಸ್ವಿಯ ವಿಜಯ ಕರ್ನಾಟಕದಲ್ಲಿ ಒಂದು ಆರ್ಟಿಕಲ್ ಬಂದಿದೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಆ ಕಾಪಿ ನನ್ನ ಹತ್ರ ಲಕ್ಷಾಂತರ ಕಾಪಿ ನಾನು ಮಾಡಿಕೊಟ್ಟೆ, ಈಗ ನನ್ನ ಹತ್ರ ತೋರ್ಸೋಕೆ ಒಂದು ಕಾಪಿ ಇಲ್ಲ, ಡೇಟ್ ನೆನಪಿದೆ. 19ನೇ ತಾರೀಕು 1ನೇ ತಿಂಗಳು 2019ನೇ ಇಸ್ವಿಯ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಒಂದು ಆರ್ಟಿಕಲ್ ಬಂದಿದೆ, ಬಾಯಲ್ಲಿ ಬೆಣ್ಣೆ ಬಗಲಲ್ಲಿ ದೊಣ್ಣೆ ಅಂತ. ಬಾಯಲ್ಲಿ
ಬೆಣ್ಣೆ.
ಬಗಲಲ್ಲಿ ದೊಣ್ಣೆ ಅಂತ. ಅದರಲ್ಲಿ ನಮ್ಮ ಇಡೀ ನಮ್ಮ ಮೆಡಿಕಲ್ ವ್ಯವಸ್ಥೆಯನ್ನು ಒಂದು ಆರ್ಟಿಕಲಲ್ಲಿ ಬರೆದು ಮುಗಿಸ್ಬಿಟ್ಬಿಡಿ. ಅದೊಂದು ಒಂದು ವಿಷಯದ ವರ್ತುಲ, ಅದು ಮುಂದೆ ಹೇಳೋಣ ಬನ್ನಿ.
ಸಂಪಾದಕರೇನು ಸುಮ್ಮನೆ ಬಿಟ್ಟಿಲ್ಲ ಡಾಕ್ಟ್ರುಗಳು.
ಪೇಪರೇ ಮಾರ್ಕೊಂಡಲ್ಲ ಆಮೇಲೆ.
ಹಾ.
ಮಾರ್ಕೊಂಡ ಅಷ್ಟೇ.
ಪೇಪರೇ ಮಾರ್ಕೊಂಡಲ್ಲ ಆಮೇಲೆ.
ಪೇಪರೇ ಮಾಡ್ಬಿಟ್ಟು.